Audio Jungle.
ಪ್ರಶಸ್ತಿ ಪಡೆದವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮ. ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಲು ಸಿದ್ದರಾಮಯ್ಯನವರ ಸರ್ಕಾರ ಸಿದ್ಧವಿದೆ: ಆಹಾರ ಸಚಿವ ಕೆಎಚ್ ಮುನಿಯಪ್ಪ. ನ್ಯೂಸಿ ಫೈವ್ಗೆ ಸ್ವಾಗತ. ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ದು, ಈಗಾಗಲೇ ತೆಲಂಗಾಣ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಮುಂದಾಗಿದೆ. ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಒಳ ಮೀಸಲಾತಿ ವರ್ಗೀಕರಣ ಜಾರಿಗೆ ಈಗಾಗಲೇ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹೇರಲಾಗಿದ್ದು, ಶೀಘ್ರದಲ್ಲಿಯೇ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ವರ್ಗೀಕರಣ ಜಾರಿ ಮಾಡಲಿದ್ದಾರೆ ಅಂತ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು. ಚಿಂತಾಮಣಿ ತಾಲೂಕು ಶ್ರೀ ಕ್ಷೇತ್ರ ಕೈವಾರದಲ್ಲಿನ ದಬ್ಬಕುಂಟೆ ಶ್ರೀ ಆಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಸರ್ಕಾರದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಕೈವಾರದ ನಾದ ಸುಧಾರಸ ಸಂಚಾಲಕ ವಾನರಾಶಿ ಬಾಲಕೃಷ್ಣ ಭಾಗವತರ್, ಚೆನ್ನೈನ Global Human Peace University Social Leader Conference ವತಿಯಿಂದ ಗೌರವ ಡಾಕ್ಟರೇಟ್ ಪಡೆದಿರುವ ಶ್ರೀ ಕ್ಷೇತ್ರ ಕೈವಾರದ ಆಸ್ಥಾನ ಗಾಯಕರಾಗಿ ಸೇವೆ ಸಲ್ಲಿಸುತ್ತಿರುವ ಆವಗಾನಹಳ್ಳಿ ಡಾಕ್ಟರ್ ಎಎಲ್ ವೆಂಕಟೇಶ್ ಹಾಗೂ ತಮಟೆ ಕಲೆ ವಾದನದಲ್ಲಿ ವಿವಿಧ ರಾಜ್ಯಗಳಲ್ಲಿ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಸಮಾಜಕ್ಕೆ ಅಪಾರ ಸೇವೆಯನ್ನು ಸಲ್ಲಿಸಿರುವ ಮಾದಿಗ ದಂಡೋರ ಕಲಾ ಮಂಡಳಿ ರಾಜ್ಯಾಧ್ಯಕ್ಷ ಕೈವಾರ ಡಾಕ್ಟರ್ ಎಂ ಶ್ಯಾಮರಾಜ್ ರವರಿಗೆ ಗೌರವಪೂರ್ವಕ ಸನ್ಮಾನ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಮಾದಿಗ ದಂಡೋರದಿಂದ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಅವರು ಪಾಲ್ಗೊಂಡು ಕರ್ನಾಟಕ ಕಲಾ ಪ್ರಶಸ್ತಿ ಪಡೆದಿರುವ ಕರ್ನಾಟಕ ಕಲಾ ಪ್ರಶಸ್ತಿ ಪಡೆದಿರುವ ವಾನರಾಶಿ ಬಾಲಕೃಷ್ಣ ಭಾಗವತ್ ಹಾಗೂ ಗೌರವ ಡಾಕ್ಟರೇಟ್ ಪಡೆದಿರುವ ಡಾಕ್ಟರ್ ಎಎಲ್ ವೆಂಕಟೇಶ್ ಹಾಗೂ ಕೈವಾರ ಡಾಕ್ಟರ್ ಎಂ ಶ್ಯಾಮರಾಜ್ ರವರಿಗೆ ಆತ್ಮೀಯವಾಗಿ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಫಲತಾಂಬೂಲ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದರು.
ಏನು ಈ ರಾಷ್ಟ್ರದಲ್ಲಿ ಸಮಾನತೆಯನ್ನ ಕಂಡುಕೊಳ್ಬೇಕಂತ ಹನ್ನೆರಡನೇ ಶತಮಾನ ಮಾಡಿದಂಥ ನಾಯಕರಿಗೆ ಸಮಾಜದಲ್ಲಿ ಸಮಾನತೆಯನ್ನು ಮಾಡದೆ ಸಂಸ್ಕೃತದ ನಾಯಕರು ಅಂತ ನನ್ನ ಬಿರುದು ಕೊಟ್ಟಿದ್ರು. ಆದ್ದರಿಂದ ಇಂಥ ಮಹಾನ್ ಚೇತನಗಳು ಈ ದೇಶದಲ್ಲಿ ಕೆಲಸ ಮಾಡ್ತಾರೆ.
ಕೈವಾರ
ಗಾಂಧೀಜಿ,
ಇಲ್ಲ, ತಿನ್ನಲ್ಲ.
ಸುಭಾಷ್ ಚಂದ್ರ ವಲ್ಲಭಾಯ್ ಪಟೇಲ್ ಮತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂಥ ಮಹಾನ್ ಚೇತನಗಳು ಇವತ್ತು ಇದಕ್ಕೆ ಕೆಲಸ ಮಾಡ್ತಾರೆ.
ಹ್ಞೂ.
ಬರೋಡ ಮಹಾರಾಜರು ಹೊರದೇಶಕ್ಕೆ ಕಳಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಓದಿಸಿ ಅವರ ಆ ಮಟ್ಟಕ್ಕೆ ತರದಿದ್ರೆ ಇವತ್ತು ಅಂಬೇಡ್ಕರ್ ಇಂಥ ಒಂದು ಹೋರಾಟ ಮಾಡಿ ಈ ಸಮಾಜಗಳಿಗೆ ನ್ಯಾಯ ಕೊಡೋಕೆ ಆಗ್ತಾ ಇರಲಿಲ್ಲ.
ಏನ್ ಚಿತ್ರ?
ತನ್ನದೇ ಆದ ಅನುಭವವನ್ನ ಈ ಸಂವಿಧಾನದಲ್ಲಿ ಹೇಳಿ ಈ ದೇಶದ ಕಟ್ಟಕಡೆ ವ್ಯಕ್ತಿಗೆ.